ಈಗ ವೇದಿಕೆ ಮೇಲೆ ಬರ್ತಾ ಇದ್ದಾರೆ ನಮ್ಮ ದುರ್ಗದ ಮಹಿಳಾ ಮಣಿಗಳು. ಯಾರ್ಯಾರು ಅಂತ ನಾನು ಆಮೇಲೆ ಹೇಳ್ತೀನಿ. ಕರೆಯೋಣ ಅಲ್ವಾ ಅವ್ರನ್ನ? ಬನ್ನಿ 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 ಬನ್ನಿ.
Namami Namami Ishwara ಪೂಜಿತಂ. Namami Namami ಶಂಕರ ಪಾದ ವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀಂತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನಧಿರನ ಧಿರನ ತನಧೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ಮನೋಹರ ಓಂಕಾರಂ ಸರಿಗಮ ಶ್ರೀಕಾರಂ, ಹೆಜ್ಜೆಗೆ ಹೆಜ್ಜೆಯ ತನನಂ ಸಂಗೀತ ಲೀಲೋತ್ಸವಂ.
ಸೊಗೆಯು ಸುತ್ತಿರೋ ತಾಣ ಎಲ್ಲ ನೋಡುವ ಕಣ್ಣಿಗೆ ಯಾಣ, ಹಾಡಿನ ದಿಬ್ಬಣ ಕಾಣ, ಇಂದು ಹಬ್ಬವೇ ನಮ್ಮಲ್ಲಿ ಜಾಣ.
ಮಾಧುರ್ಯವೇ ಸಂತೋಷವೇ ಆಂತರ್ಯವೇ ಶೃಂಗಾರವೇ ನಿನಾದ ನಿನ್ನಲ್ಲಿ ಕೈಸೆರೆ. ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ. ಹೆಜ್ಜೆಗಳ ನಾದ ತೋಂತನಂ ಪಾದಗಳ ಕುಣಿತ ಧೀರ್ತನಂ ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ಧೀರನ ಧೀರನ ತನಧೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
ಈಗ ಚೆನ್ನಾಗಿ ಚಪ್ಪಾಳೆ ಹೊಡೆದ್ರಿ ಅಲ್ವಾ? ಚೆನ್ನಾಗಿತ್ತಾ? ನಾನು ಒಂದು ಮಿಸ್ಟೇಕ್ ಮಾಡಿದೆ ಇದರಲ್ಲಿ, ಯಾರಿಗಾದ್ರೂ ಗೊತ್ತಾಯ್ತಾ? ಹೆಸರು ಹೇಳಿಲ್ಲ ಒಂದು. ಇನ್ನೊಂದು, ಎಲ್ಲರೂ ಎರಡೆರಡು ಮಕ್ಕಳು ತಾಯಂದ್ರು ಒಂದಿದ್ದೆ, ಆದ್ರೆ ಅದ್ರಲ್ಲಿ ಒಂದು ಎಕ್ಸೆಪ್ಷನ್ ಇತ್ತು. Srujana Chiploonkar, ಅವಳು ಈಗಿನ ವಿದ್ಯಾರ್ಥಿ. ಅವಳು ನಮ್ಮ ಎಲ್ಲ ಅಮ್ಮಂದ್ರಿಗೆ ಈ ನೃತ್ಯವನ್ನ ಕಲಿಸಿದಾಳೆ, ನೃತ್ಯ ಸಂಯೋಜನೆಯನ್ನ ಮಾಡಿದಾಳೆ. ಅವಳಿಗೊಂದು ವಿಶೇಷ ಚಪ್ಪಾಳೆ. ಅದರ ಜೊತೆಗೆ ಇಲ್ಲಿ ನೃತ್ಯವನ್ನ ಮಾಡಿ ನಿಮ್ಮನ್ನೆಲ್ಲರನ್ನ ರಂಜಿಸಿದ Bhavana Phatak, Ananya Chiploonkar, Rachana Gore, Raksha Gokhale, Prashanthi Chiploonkar ಹಾಗೂ Nayana Marathe, ಇವರೆಲ್ಲರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಜೊತೆಗೆ ಇವರ ಮನೆಯವರಿಗೆ, ಮಕ್ಕಳಿಗೆ, ಅತ್ತೆ ಮಾವನವರಿಗೆ ಬರ್ಲಿ. ಎಸ್, ಯಾಕೆ ಹೇಳ್ದೆ ಅಂತ ಹೇಳಿದ್ರೆ, ಎಲ್ಲರೂ ಹೇಳ್ತೀರಿ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅಂತ ಅಲ್ವಾ? ಹೀಗೆ ಒಬ್ಬ ಮಹಿಳೆ ಮನೆಯ ನಾಲ್ಕು ಚೌಕಟ್ಟಿನಿಂದ, ನಾಲ್ಕು ಗೋಡೆಯಿಂದ ಹೊರಗೆ ಬಂದು ತನ್ನ ಪ್ರತಿಭೆಯನ್ನ ತೋರಿಸ್ಬೇಕಿದ್ರೆ ಅವಳ ಬೆನ್ನ ಹಿಂದೆ ಅವಳ ಕುಟುಂಬದವರು ನಿಂತ್ಕೊಳ್ಬೇಕಾಗಿದ್ದು ತುಂಬಾ ಅಗತ್ಯ. ಹಾಗೆ ನಿಂತ್ಕೊಂಡು ನಮ್ಮ ಈ ಹುಡುಗಿಯರನ್ನೆಲ್ಲ ವೇದಿಕೆಯ ಮೇಲೆ ಕರೆತಂದು ಅವರ ಪ್ರತಿಭೆಯನ್ನ ತೋರಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.